Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPSC KS, sorry, KSP PC ಮತ್ತು PSI ಅಧಿಸೂಚನೆ ಯಾವಾಗ ಬರುತ್ತೆ ಎಂಬುದನ್ನು ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ಈ ಹಿಂದೆಯೇ ಇದರ ಒಂದು ಅರ್ಹತೆ, ಪಠ್ಯಕ್ರಮ, ಫಿಸಿಕಲ್ ಬಗ್ಗೆ ಎಲ್ಲ ಹೇಳಿದ್ದೇನೆ. ಈಗ ಅದು ಯಾವಾಗ ನೋಟಿಫಿಕೇಶನ್ ಆಗ್ಬೋದು ಎಂಬುದರ ಬಗ್ಗೆ ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ಅದರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಏನಪ್ಪ ಅಂತಂದರೆ, ಸದ್ಯ ಯಾವುದೇ ನೋಟಿಫಿಕೇಷನ್ನ ಹೊರಡಿಸುವಂತಿಲ್ಲ ಅಂತೇಳಿ ಕರ್ನಾಟಕ ಸರ್ಕಾರದಿಂದ ಹೊರಡಿಸಿರುವಂಥ ಸುತ್ತೋಲೆ. ಇಲ್ಲಿ ನೋಡ್ಬೋದು ನೀವು, ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇಮಕಾತಿಯನ್ನು ಹೊಸದಾಗಿ ಅಧಿಸೂಚನೆ ಹೊರಡಿಸುವುದನ್ನು ತಡೆ ಹಿಡಿಯುವ ಬಗ್ಗೆ ಅಂತೇಳಿ ಇಲ್ಲಿ ನೀಡಿರುವಂಥದ್ದು. 29-3-2025ರಂದು ಬಂದಿರುವಂಥದ್ದು. ಏನು ಕೊಟ್ಟಿದ್ದಾರಪ್ಪ ಅಂತಂದರೆ, ದಿನಾಂಕ 25-11-2024 ಸುತ್ತೋಲೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ. ಓಕೆ, ಸದ್ಯ ಯಾವುದೇ ಒಂದು ಅಧಿಸೂಚನೆಯನ್ನು ಹೊರಡಿಸುವಂತಿಲ್ಲ ಅಂತ ಹೇಳಿರುವಂಥದ್ದು. ಆದಾಗ್ಯೂ ಕೆಲವು ನೇಮಕಾತಿ ಪ್ರಾಧಿಕಾರಗಳು ಈ ಸೂಚನೆಗಳನ್ನು ಉಲ್ಲಂಘಿಸಿ ನೇರ ನೇಮಕಾತಿ ಮಾಡಲು ಹೊಸ ಅಧಿಸೂಚನೆಗಳನ್ನು ಹೊರಡಿಸುವುದು ಸರ್ಕಾರದ ಗಮನಕ್ಕೆ ಬಂದಿರುತ್ತದೆ. ಈ ಹಿನ್ನೆಲೆಯಲ್ಲಿ ದಿನಾಂಕ 25-11-2025ರ ನಂತರ ನೇರ ನೇಮಕಾತಿ ಯಾವುದೇ ಹೊಸ ಅಧಿಸೂಚನೆ ಹೊರಡಿಸದಿದ್ದಲ್ಲಿ ತಕ್ಷಣದಿಂದ ಜಾರಿಗೆ ಬರುವಂತೆ ರದ್ದುಪಡಿಸಲು ಆಯಾ ನೇಮಕಾತಿ ಪ್ರಾಧಿಕಾರಗಳಿಗೆ ಈ ಮೂಲಕ ಸೂಚಿಸಲಾಗಿದೆ. ಮುಂದುವರೆದು 25-11-2024ರ ಸುತ್ತೋಲೆಯನ್ನು ಉಲ್ಲಂಘಿಸಿ ಎಲ್ಲ ನೇಮಕಾತಿ ಪ್ರಾಧಿಕಾರಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಆಯಾಯ ಆಡಳಿತ ಇಲಾಖೆಯ ಕಾರ್ಯದರ್ಶಿಗಳಿಗೆ ಈ ಮೂಲಕ ಏನು ಮಾಡ್ಯಾರ, ಸೂಚಿಸಲಾಗಿದೆ ಅಂತೇಳಿ ಹೇಳಿರುವಂಥದ್ದು. ಹಾಗಾಗಿ ಸ್ನೇಹಿತರೆ, ಮುಂದಿನ ಒಂದು ಆದೇಶದವರೆಗೆ ಅಂತಂದರೆ, ಮುಂದಿನ ಆದೇಶ ಯಾವಾಗಪ್ಪ ಅಂತಂತಂದರೆ, ಒಳ ಮೀಸಲಾತಿ ಒಂದು ಆದೇಶ ಬರುವವರೆಗೂ ಯಾವುದೇ ರೀತಿಯಾದಂತಹ ಒಂದು ಹೊಸ ನೋಟಿಫಿಕೇಶನ್ ಬರುವಂತಿಲ್ಲ ಅಂತೇಳಿ ಹೇಳಿರುವಂಥದ್ದು. ಆ ಒಂದು ಕಾರಣಕ್ಕಾಗಿ ಈಗ ನೆಕ್ಸ್ಟ್ ನೋಟಿಫಿಕೇಶನ್ ಬಂದ್ಬಿಟ್ಟು ಇನ್ನೂ 3-4 ತಿಂಗಳು ಬರುವಂತಿಲ್ಲ ಅಂತೇಳಿ ಗೊತ್ತಾಗುತ್ತೆ ಸ್ನೇಹಿತರೆ. ಅಂದರೆ ಇದೆಲ್ಲ ಒಳ ಮೀಸಲಾತಿ ಜಾರಿಗೆ ಬಂದ್ರೂ ನೋಟಿಫಿಕೇಶನ್ ಹಾಕಿ 3 ತಿಂಗಳು ಬೇಕು. ಅದು ಇನ್ನೂ ಒಳ ಮೀಸಲಾತಿದು ಆದೇಶನೇ ಬಂದಿಲ್ಲ. ಆ ಒಂದು ಕಾರಣಕ್ಕಾಗಿ ಎಕ್ಸ್ಪೆಕ್ಟೆಡ್ ಆಗಿ ಹೇಳ್ತಿದ್ದೀನಿ ಸ್ನೇಹಿತರೆ, ಅದಕ್ಕಿಂತ ಮುಂಚಿತವಾಗಿಯೂ ಬರ್ಬೋದು ನೋಟಿಫಿಕೇಶನು. ಯಾವಾಗ ಬರ್ಬೋದು PC PSI notification ಅಂದರೆ, ಸೆಪ್ಟೆಂಬರು ಅಥವಾ ಅಕ್ಟೋಬರ್ ಈ ಮಧ್ಯದಲ್ಲಿ ಬರಬಹುದು ಎಂಬ ಒಂದು ಸಾಧ್ಯತೆ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಓಕೆ, ಇದೇ ಎಕ್ಸಾಕ್ಟಾಗಿ ಇದೇ ತಿಂಗಳಲ್ಲಿ ಬರುತ್ತಾ ಇಲ್ಲ, ಅದಕ್ಕಿಂತ ಮುಂಚಿತವಾಗಿ ಜೂನ್ ಜುಲೈಯಲ್ಲೂ ಸಹ ಬರಬಹುದು. ಓಕೆ, ನಾ ಹೇಳ್ತಿರುವಂಥದ್ದು ಎಕ್ಸ್ಪೆಕ್ಟೆಡ್ ಆಗಿ, ಯಾಕಂತಂದರೆ ಇನ್ನೂ ಸಹ ಆದೇಶ ಬಂದಿಲ್ಲ, ಅಂದರೆ ಒಳ ಮೀಸಲಾತಿದ್ದು ಅದೆಲ್ಲ ಕ್ಲಿಯರ್ ಆದ ನಂತರ ಬರುವಂಥದ್ದು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬರಬಹುದು ಎಂಬುದು ಎಕ್ಸ್ಪೆಕ್ಟ್ ಆಗಿ ಹೇಳ್ತಿರುವಂಥದ್ದು. ಓಕೆ, ಇದು ಈ ವಿಡಿಯೋ ಆಗಿತ್ತು ಸ್ನೇಹಿತರೆ, PC PSI ಬಗ್ಗೆ ಅಪ್ಡೇಟು. ಯಾಕಂತಂದರೆ ಯಾವುದೇ ನೋಟಿಫಿಕೇಷನ್ ಹೊರಡಿಸುವಂತಿಲ್ಲ ಅಂತೇಳಿ ಕರ್ನಾಟಕ ಸರ್ಕಾರ ಸುತ್ತೋಲೆ ಹೊರಡಿಸಿರುವಂಥದ್ದನ್ನು ನೀವು ಗಮನಿಸ್ಬೋದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.